ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ಕೇಸ್ ಸ್ಟಡಿ ಅಂತ ಅಂತಾರೆ. ಅಂದರೆ ಈ ಹಿಂದೆ ನಡೆದ ಸಂದರ್ಭದಲ್ಲಿ ಒಂದು ಸಮಸ್ಯೆಯನ್ನು ಯಾವ ರೀತಿ ಪರಿಹಾರ ಮಾಡಲಾಯಿತು ಎನ್ನುವುದರ ಮೇಲೆ ಈಗ ಉಂಟಾದ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಎನ್ನುವುದಕ್ಕೆ ಈ ಹಿಂದೆ ನಡೆದ ವಿದ್ಯಮಾನಗಳನ್ನು ಪರಿಶೀಲಿಸುವುದು, ಕೇಸ್ ಸ್ಟಡಿ ಮಾಡುವುದು. ಹಿಂದೆ ಈ ರೀತಿ ಇದನ್ನು ನಿಭಾಯಿಸಿದ್ರು, ಈಗ ಕೂಡ ಅದೇ ರೀತಿ ಆಗಬಹುದು ಎನ್ನುವಂಥ ಮುನ್ಸೂಚನೆ ಕೊಡಬಹುದಾದಂಥ ಸಾಂಕೇತಿಕವಾದಂಥ ಘಟನೆಗಳು. ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣವನ್ನು ನೋಡಿದಾಗ ಹಳೆಯ ಪ್ರಕರಣಗಳನ್ನು ಇಲ್ಲಿ ತಳಕು ಹಾಕಬೇಕಾದಂಥ ಅನಿವಾರ್ಯತೆ ಉಂಟಾಗತ್ತೆ. ಈ ರೀತಿ ಬಂಡಾಯ ಉಂಟಾದ ಸಂದರ್ಭದಲ್ಲಿ ಇವರ ಮಲ್ಲಿಕಾರ್ಜುನ ಮುತ್ಯ ಹೇಳುವಂಥ ಹೈಕಮಾಂಡ್ ಯಾವ ರೀತಿ ಆ ಬಂಡಾಯವನ್ನು ನಿಭಾಯಿಸ್ತು ಮತ್ತು ಅದು ಎಷ್ಟರ ಮಟ್ಟಿಗೆ ಸಫಲ ಆಯಿತು ಅನ್ನುವುದನ್ನು ನೋಡಬೇಕೆಂದರೆ ಬೇರೆ ಬೇರೆ ಘಟನೆಗಳನ್ನು ಇಲ್ಲಿ ಅವಲೋಕಿಸಬೇಕಾಗುತ್ತದೆ. ಇವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಭಾಳ ದೊಡ್ಡ ಮಟ್ಟದ ಬಂಡಾಯ ಶುರುವಾಗಿದೆ. ಕುರ್ಚಿಗಾಗಿ ಈ ಕಡೆ ಸಿದ್ದರಾಮಯ್ಯನವರು ಬಿಟ್ಟು ಕೊಡೋದಿಲ್ಲ ಅಂತ ಇದ್ದಾರೆ, ಆ ಕಡೆ ಅವರು ಡಿ ಕೆ ಶಿವಕುಮಾರ್ ಅವರು ಅದನ್ನು ಬಿಡೋದಿಲ್ಲ ಕುರ್ಚಿ ಅಂತ ಅವರು ಪರೋಕ್ಷವಾಗಿ ಸಾರ್ತಾ ಇದ್ದಾರೆ. ಬಿಟ್ಟು ಕೊಡ್ತಾರೋ ಬಿಟ್ಟು ಕೊಡಲ್ವೋ ಅನ್ನೋ ಪ್ರಶ್ನೆ ಅಲ್ಲ, ಅಥವಾ ಅವರು ಬಿಡೋದು ಬಿಡ್ತಾರೋ ಬಿಡೋದಿಲ್ವೋ ಡಿ ಕೆ ಶಿವಕುಮಾರ್ ಅನ್ನೋ ಪ್ರಶ್ನೆ ಅಲ್ಲ. ಈ ಸ್ಥಿತಿ ಬಂದಾಗ ಹೈಕಮಾಂಡ್ ಇದನ್ನು ಹೇಗೆ ನಿರ್ವಹಿಸ್ತು ಬೇರೆ ಸಂದರ್ಭದಲ್ಲಿ ಅನ್ನುವುದನ್ನು ನಾವಿಲ್ಲಿ ಅವಲೋಕನ ಮಾಡೋಣ. ಪಂಜಾಬ್ದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಘಟನೆಯನ್ನು ಹೇಳ್ತೀನಿ, ಕೇವಲ ಐದು ವರ್ಷಗಳ ಹಿಂದಿನ ಘಟನೆ. ಆವಾಗ ಅಲ್ಲಿ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅಂಥೇಳಿ ಮುಖ್ಯಮಂತ್ರಿ, ವಯೋವೃದ್ಧ, ಜ್ಞಾನವೃದ್ಧ, ರಾಜಕಾರಣದಲ್ಲಿ ನಿಪುಣ, ಎಂಥ ಸಂದರ್ಭವನ್ನೂ ಕೂಡ ನಿಭಾಯಿಸಬಲ್ಲ ಶಕ್ತಿ ಇರುವ ವ್ಯಕ್ತಿ, ತಾಳ್ಮೆ ಇದ್ದಂಥ ವ್ಯಕ್ತಿ, ಎಂದೂ ತನ್ನ ಘನತೆಯನ್ನು ಬಿಟ್ಟುಕೊಡಲಾರ್ದಂಥ ವ್ಯಕ್ತಿ, ಆತ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆಗ್ತಾರೆ ಪಂಜಾಬ್ದಲ್ಲಿ. ಈಗ ಅಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ. ಎರಡು ಸಾವಿರದ ಇಪ್ಪತ್ತೆರಡರ ಹಿಂದೆ ಎರಡು ಸಾವಿರದ ಇಪ್ಪತ್ತರ ಸುಮಾರಿಗೆ ನಡೆದಂಥ ಘಟನೆಯನ್ನು ಹೇಳ್ತೀನಿ. ಅಲ್ಲಿ ನವಜೋತ್ ಸಿಂಗ್ ಸಿದ್ದು ಎನ್ನುವಂಥ ಒಬ್ಬ ಉಪದ್ವ್ಯಾಪಿ ಕಾಂಗ್ರೆಸ್ಸಿನಲ್ಲಿ ಬಂಡಾಯವನ್ನು ಶುರು ಮಾಡ್ತಾರೆ. ನವಜೋತ್ ಸಿಂಗ್ ಸಿದ್ದು ಪೂರ್ಣ ಪ್ರಮಾಣದ ಕ್ರಿಕೆಟರೂ ಆಗಲಿಲ್ಲ, ಪೂರ್ಣ ಪ್ರಮಾಣದ ರಾಜಕಾರಣಿಗೆ ಯಶಸ್ವಿಯೂ ಆಗಲಿಲ್ಲ. ಕೆಲವು ಬಾರಿ ಗೆದ್ದರು, ಆದರೆ ಯಾವ ಕೆಲಸವನ್ನು ಮಾಡಿ ತನ್ನ ಹೆಸರನ್ನು ಶಾಶ್ವತವಾಗಿ ಉಳಿಸಬೇಕೋ ಅದನ್ನು ಮಾಡಲಿಕ್ಕೆ ಆತನಿಂದ ಸಾಧ್ಯವೇ ಆಗಲಿಲ್ಲ. ಕ್ರಿಕೆಟ್ನಲ್ಲಿ ಅತ್ಯಂತ ಉತ್ತುಂಗದಲ್ಲಿದ್ದಾಗ ತನ್ನ ಕ್ರಿಕೆಟ್ ಭವಿಷ್ಯವನ್ನು ತಾನೇ ಮಂಕು ಮಾಡಿಕೊಂಡಂಥ ವ್ಯಕ್ತಿ. ಇದು ಆತನ ಹಿನ್ನೆಲೆ. ಅತಿಯಾಗಿ ಮಾತನಾಡ್ತಾರೆ ಮತ್ತು ಅತಿಯಾಗಿ ಗಾದೆ ಮಾತುಗಳನ್ನ ಹೇಳ್ತಾರೆ, ಶಾಯರಿಗಳನ್ನು ಹೇಳ್ತಾರೆ ಅನ್ನೋದು ಅವರ ಹೆಗ್ಗಳಿಕೆ. ಹೀಗಾಗಿ ಅವರು ಯಾವುದಾದ್ರೂ ರಿಯಾಲಿಟಿ ಶೋನಲ್ಲಿ ಒಬ್ಬ ಗೆಸ್ಟ್ ರೀತಿಯಲ್ಲಿ ಕುತ್ಕೊಳ್ಳಿಕ್ಕೆ ಯೋಗ್ಯನಾದಂಥ ಮನುಷ್ಯ.
ಆತನನ್ನು ಪಂಜಾಬ್ನಲ್ಲಿ ಕಾಂಗ್ರೆಸ್ಸಿನ ಅಧ್ವರ್ಯ ಅಂತ ಸ್ವತಃ ಭಾವಿಸಲಿಕ್ಕೆ ಶುರು ಮಾಡ್ತಾರೆ ಪ್ರಿಯಾಂಕಾ ವಾಡ್ರಾ, ರಾಹುಲ್ ಗಾಂಧಿಯ ಸೋದರಿ. ಆತನಿಗೆ ಕೊಟ್ಟ ಕೆಲಸ ಏನಪ್ಪ ಅಂತಂದರೆ, ಪಂಜಾಬ್ ರಾಜಕಾರಣದಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಕೆಲಸವನ್ನು ತಮಗೆ ಕಿವಿ ಕಚ್ಚಲಿಕ್ಕಾಗಿ ನವಜೋತ್ ಸಿಂಗ್ ಸಿദ്ധುನನ್ನು ಬಳಸಿಕೊಳ್ಳಲಾಗತ್ತೆ. ನವಜೋತ್ ಸಿಂಗ್ ಸಿದ್ದು ನಿರಂತರವಾಗಿ ಈ ಅಲ್ಲಿಯ ಮುಖ್ಯಮಂತ್ರಿ ಆದಂಥ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ವಿರುದ್ಧ ಬಂಡಾಯವನ್ನು ಹೂಡ್ತಾರೆ. ಈತನೇ ಮುಂದೆ ಇದ್ದರೆ ಸರ್ಕಾರ ಉಳಿಯೋದೇ ಇಲ್ಲ, ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ನಾವು ಮಣ್ಣು ತಿನ್ನಬೇಕಾಗತ್ತೆ, ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಲಾರದೆ ಬೇರೆ ದಾರಿಯೇ ಇಲ್ಲ, ತಾನೇ ಆದರೆ ಇನ್ನೂ ಒಳ್ಳೆಯದು. ಈ ರೀತಿಯದಾದಂಥ ಒಂದು ನಿರಂತರವಾದ ಪ್ರೊಪಗ್ಯಾಂಡ, ನಿರಂತರವಾದ ಯುದ್ಧವನ್ನು ಶುರು ಮಾಡ್ತಾರೆ. ಅಂತಃಕಲಹಕ್ಕೆ ಕಾರಣೀಭೂತರಾಗ್ತಾರೆ, ಬಂಡಾಯವನ್ನು ಶುರು ಮಾಡ್ತಾರೆ. ಹಾಗೆ ನೋಡಿದರೆ ಈ ನವಜೋತ್ ಸಿಂಗ್ ಸಿದ್ದುಗೆ ಯಾವುದೇ ಶಾಸಕರ ಬಲ ಇರೋದಿಲ್ಲ. ಆದರೆ ಆತನಿಗಿರುವಂಥ ಏಕಮೇವ ಹೆಗ್ಗಳಿಕೆ ಏನಪ್ಪ ಅಂದರೆ, ಈತನ ಮಾತನ್ನು ದಿಲ್ಲಿಯಲ್ಲಿ ಗಾಂಧಿ ಕು ನಕಲಿ ಗಾಂಧಿ ಕುಟುಂಬ ಕೇಳತ್ತೆ ಅನ್ನೋದೊಂದೇ ಆತನಿಗಿದ್ದಂಥ ಹೆಗ್ಗಳಿಕೆ. ಅದನ್ನು ಆತ ನಿರಂತರವಾಗಿ ಬಳಸ್ತಾ ಕೂಡ್ತಾನೆ. ಪ್ರತಿ ದಿವಸ ಪಂಜಾಬ್ದಲ್ಲಿ ಪತ್ರಿಕಾಗೋಷ್ಠಿ ಕರೆಯೋದು, ಪ್ರತಿ ದಿವಸ ಹೇಳಿಕೆಗಳನ್ನು ಕೊಡೋದು, ಈ ರೀತಿಯದಾದಂಥ ನಿರಂತರವಾದಂಥ ಉಪದ್ರವವನ್ನು ಅಲ್ಲಿ ಶುರು ಮಾಡ್ತಾನೆ. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಎಷ್ಟರ ಮಟ್ಟಿಗೆ ಸಾಧ್ಯವೋ ತಾಳ್ಮೆಯಿಂದ ನಿಭಾಯಿಸಲಿಕ್ಕೆ ಶುರು ಮಾಡ್ತಾರೆ. ಈ ಮಧ್ಯೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಪಂಜಾಬದ ಈ ಬಂಡಾಯ ಏನಿದೆ ಅದು ಶಮನ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡ್ತಾರೆ. ಪರಿಸ್ಥಿತಿ ಎಲ್ಲಿಗೆ ಹೋಗ್ಬಿಡತ್ತೆ ಅಂದರೆ, ಶಾಸಕರ ಸಭೆಯನ್ನು ಕರೆಯಲಾಗತ್ತೆ, ಪಂಜಾಬದ ಶಾಸಕರ ಸಭೆಯನ್ನು ಕರೆಯಲಾಗತ್ತೆ. ಸ್ವತಃ ಮುಖ್ಯಮಂತ್ರಿಯಾದಂಥ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರಿಗೆ ಈ ರೀತಿ ಶಾಸಕರ ಸಭೆಯನ್ನು ಕರೆಯಲಾಗಿದೆ ಅನ್ನುವಂಥ ವಿಚಾರವೇ ಗೊತ್ತಿರೋದಿಲ್ಲ. ಪಂಜಾಬ್ದಲ್ಲಿ ನಡೀತಾ ಇರುವ ಸಭೆ ತನ್ನದೇ ಶಾಸಕರ ಸಭೆ ನಡೀತಾ ಇದೆ, ಮುಖ್ಯಮಂತ್ರಿಗೆ ಮಾಹಿತಿಯೇ ಇಲ್ಲ. ಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಹೊಸ ಹೆಸರು ಉತ್ಪನ್ನ ಆಗತ್ತೆ. ಹೊಸ ಹೆಸರು ಉತ್ಪನ್ನ ಆಗತ್ತೆ. ಕಾರಣ ಕೇಳಿದರೆ ಈತ ದಲಿತನಾಗಿರುವುದರಿಂದ ಈತನಿಗೆ ಈ ಅವಕಾಶವನ್ನು ಮಾಡಿಕೊಡಲಾಗತ್ತೆ ಅಂತ ಹೇಳಲಾಗತ್ತೆ. ನೋಡಿ ಎಂಥ ವಿಚಿತ್ರವಾದ ಸನ್ನಿವೇಶಗಳು. ಒಂದು ಪಕ್ಷದಲ್ಲಿ ಸರಿಯಾದ ನೈಪುಣ್ಯ ಇಲ್ಲದೆ ಹೋದರೆ, ಮುತ್ಸದ್ದಿತನ ಇಲ್ಲದೆ ಹೋದರೆ, ಯಾವ ಚಾತುರ್ಯ ಇಲ್ಲದೆ ಹೋದರೆ ಹೇಗೆ ಒಂದು ಪಕ್ಷ ಮುಗ್ಗರಿಸಿ ಬೀಳುತ್ತೆ ಅಂತ ನೋಡಬೇಕು ಅಂತಂದರೆ ನೀವು ಪಂಜಾಬದ ರಾಜಕಾರಣವನ್ನು ಎರಡು ಸಾವಿರದ ಇಪ್ಪತ್ತರ ಚ ರಾಜಕಾರಣವನ್ನು ನೋಡಬೇಕು. ಕಾಂಗ್ರೆಸ್ ಪಕ್ಷ ಇವತ್ತು ಪೂರ್ತಿ ಮಕಾಡೆ ಮಲಗಲಿಕ್ಕೆ ಪಂಜಾಬ್ದಲ್ಲಿ ಕಾರಣವೇ ಪ್ರಿಯಾಂಕಾ ವಾಡ್ರಾ ಮತ್ತು ರಾಹುಲ್ ಗಾಂಧಿ, ಬೇರೆ ಯಾರು ಅದರಲ್ಲಿ ಪಾಲುದಾರಿಲ್ಲ. ಪಂಜಾಬದ ಯಾವ ಶಾಸಕರು ಕೂಡ ಆ ರೀತಿಯಾದಂಥ ಬಂಡಾಯವನ್ನು ಮಾಡಲಿಲ್ಲ ಮತ್ತು ಪಕ್ಷವನ್ನು ಈ ರೀತಿ ಮುಗ್ಗರಿಸಿ ಬೀಳಬೇಕು ಅನ್ನುವಂಥ ಆಲೋಚನೆ ಯಾರಿಗಿರಲಿಲ್ಲ. ಒಬ್ಬ ನವಜೋತ್ ಸಿಂಗು ಸಿದ್ಧುನ ಹಠಮಾರಿತನ ಈ ರೀತಿಯದಾದಂಥ ಒಂದು ಅನಗತ್ಯವಾದಂಥ ಬೆಳವಣಿಗೆಗೆ ಕಾರಣೀಭೂತ ಆಗತ್ತೆ.
ಹಾಗಾದಾಗ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಚರಣ್ಜಿತ್ ಸಿಂಗ್ ಚನ್ನಿ ಅನ್ನುವಂಥ ವ್ಯಕ್ತಿ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಈತ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದರು ಅಂತ ಅದರ ಬಗ್ಗೆ ಆಮೇಲೆ ಮುಂದೆ ಬಹಳಷ್ಟು ಮಾಹಿತಿಗಳು ಬಂದವು. ಈ ಮೊಟ್ಟ ಮೊದಲ ಬಾರಿಗೆ ನಾವು ದಲಿತ ಮುಖ್ಯಮಂತ್ರಿ ಮಾಡಿದ್ದೀವಿ ಅಂತ ಕಾಂಗ್ರೆಸ್ ಬಿಂಬಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಇನ್ನಿಲ್ಲದ ಹಾಗೆ ಅವಮಾನಕರ ರೀತಿಯಲ್ಲಿ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವ್ರನ್ನ ಕೆಳಗಿಳಿಸಿ ಆ ಜಾಗಕ್ಕೆ ಚರಣ್ಜಿತ್ ಸಿಂಗ್ ಚನ್ನಿನ ಮುಖ್ಯಮಂತ್ರಿಯನ್ನಾಗಿ ಕೂಡಿಸಲಾಯಿತು ಪಂಜಾಬ್ದಲ್ಲಿ. ಆತ ಕೂತ ಮೇಲೆ ಯಾವ ಕೆಲಸವನ್ನು ಆತ ನಿಭಾಯಿಸಲಿಲ್ಲ ಮತ್ತು ಪಕ್ಷ ಇದೆ, ಸರ್ಕಾರ ನಡೀತಾ ಇದೆ ಅಂತ ಪಂಜಾಬದ ಜನರಿಗೆ ಗೊತ್ತೇ ಆಗಲಿಲ್ಲ. ಸ್ಥಿತಿ ಯಾವ ರೀತಿ ವಿಷಮಗೊಂಡಿತ್ತು ಅಂದರೆ ಮುಂದಿನ ಚುನಾವಣೆಯನ್ನು ಹೇಗೆ ನಿಭಾಯಿಸಬೇಕು ಅಂತ ಈ ಹೈಕಮಾಂಡ್ ಅಂತ ಏನು ಹೇಳ್ತಾ ಇದಾರಲ್ಲ ಈಗ ಮಲ್ಲಿಕಾರ್ಜುನ್ ಮುತ್ಯ, ಆ ಹೈಕಮಾಂಡ್ಗೆ ಗೊತ್ತಾಗಲಿಲ್ಲ ಮುಂದೆ ಏನು ಮಾಡಬೇಕು ಅಂತ. ಅದರ ಲಾಭವನ್ನು ಪಡೆದವರು ಆಮ್ ಆದ್ಮಿ ಪಾರ್ಟಿಯ ಅರವಿಂದ್ ಕೇಜ್ರಿವಾಲ್. ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಈ ಅಧೋಮುಖ ಪರಿಸ್ಥಿತಿಯನ್ನು ಬಳಸಿಕೊಂಡು ತನ್ನ ಆಮಿಷದ ರಾಜಕಾರಣವನ್ನು ಒಡ್ಡಿ ಭಗವಂತ್ ಸಿಂಗ್ ಮಾನ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ ಮುಖ್ಯಮಂತ್ರಿ ಸರ್ಕಾರವನ್ನು, ಆಮ್ ಆದ್ಮಿ ಪಕ್ಷದ ಸರ್ಕಾರವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಯಾವ ಕಾಂಗ್ರೆಸ್ ಪ ಭಾರತೀಯ ಜನತಾ ಪಾರ್ಟಿ ಅಡ್ರೆಸ್ಗೆ ಇಲ್ಲ ಬ ಪಂಜಾಬ್ನಲ್ಲಿ. ಎಷ್ಟರ ಮಟ್ಟಿಗೆ ಅಂದರೆ ಸ್ವತಃ ಅಲ್ಲಿ ಪ್ರಧಾನಮಂತ್ರಿಯವರು ರ್ಯಾಲಿಗೆ ಹೋಗುವ ಸಂದರ್ಭದಲ್ಲಿ ಒಂದು ಎಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ ಅಂದರೆ ಒಂದು ಸೇತುವೆಯನ್ನು ದಾಟಿಕೊಂಡು ಆ ಕಡೆ ಹೋಗಲಾರದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನರೇಂದ್ರ ಮೋದಿಯವರ ಪ್ರವಾಸ ಸ್ಥಗಿತಗೊಳ್ಳುತ್ತೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಒಂದು ಜಾಗಕ್ಕೆ ಹೋಗೋಕ್ಕಿಂತ ಮುಂಚೆ ತಿಂಗಳುಗಟ್ಟಲೆ ಅದ್ರ ಬಗ್ಗೆ ವಿಚಕ್ಷಣೆ ನಡೆಯುತ್ತೆ, ನಿಗಾವಣೆ ನಡೆಯುತ್ತೆ, ಬೇಹುಗಾರಿಕೆ ನಡೆಯುತ್ತೆ. ಅಂಥದ್ರಲ್ಲಿ ಪಂಜಾಬದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದ ಸಂದರ್ಭದಲ್ಲಿ ಒಬ್ಬ ಪ್ರಧಾನಮಂತ್ರಿಗೆ ಒಂದು ಜಾಗದಲ್ಲಿ ಸರಾಗವಾಗಿ ಹೋಗ್ಲಿಕ್ಕೆ ಅವಕಾಶ ಸಿಗೋದಿಲ್ಲ, ಮುಂದುಗಡೆ ಅಲ್ಲಿ ಪ್ರತಿಭಟನೆ ನಡೀತಾ ಇದೆ, ನೀವು ಹೋಗಬೇಡಿ ಅಂತ ಸಂದೇಶ ರವಾನೆ ಆಗುತ್ತೆ. ಆ ಮಟ್ಟಿಗೆ ಚರಣ್ಜಿತ್ ಸಿಂಗ್ ಚನ್ನಿ ಸಂಪೂರ್ಣವಾಗಿ ಆಡಳಿತದಲ್ಲಿ ವೈಫಲ್ಯವನ್ನು ಹೊಂದಿಬಿಡ್ತಾರೆ. ಯಾವ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅತ್ಯಂತ ದಕ್ಷತೆಯಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು ಅವ್ರನ್ನ ಮೂಲೆಗುಂಪು ಮಾಡಲಾಗತ್ತೆ, ನೇಪಥ್ಯಕ್ಕೆ ಸರಿಸಲಾಗತ್ತೆ. ಪ್ರಿಯಾಂಕಾ ವಾಡ್ರಾ ಅವರ ಕೇವಲ ಅವರ ಹಠಮಾರಿತನಕ್ಕೆ, ಅಹಂಕಾರಕ್ಕೆ ಮತ್ತು ತಾನು ಹೇಳಿದ ಹಾಗೆ ನಡೆಯಬೇಕು ಅನ್ನುವಂಥ ಧೋರಣೆಗೆ, ಧಾರ್ಷ್ಟ್ಯಕ್ಕೆ ಒಂದು ಕಾಂಗ್ರೆಸ್ ಪಕ್ಷ ಪಂಜಾಬದಲ್ಲಿ ಮುಗ್ಗರಿಸಿ ಬಿದ್ದು ಹೋಗುತ್ತೆ. ಇನ್ನು ರಾಹುಲ್ ಗಾಂಧಿ, ರಾಹುಲ್ ಗಾಂಧಿಗೆ ಒಂದು ಭಾಳ ವಿಚಿತ್ರವಾದಂಥ ವಿಲಕ್ಷಣವಾದ ಮನಸ್ಥಿತಿ ಇದೆ. ಅವರು ಅತಿಯಾಗಿ ಈ ನಾಯಿ ಮರಿಗಳನ್ನು ಇಷ್ಟಪಡ್ತಾರೆ. ಅವರು ಅವರು ಗಿಫ್ಟ್ ಕೊಡೋದಂದ್ರೆ ನೋಡಿ, ನಾವು ಯಾರಿಗಾರ ಒಬ್ರು ಗಿಫ್ಟ್ ಕೊಡಬೇಕು ಅಂದರೆ ಒಂದು ಬೊಕ್ಕೆ ಕೊಡ್ತೀವಿ, ಅಥವಾ ಅವರಿಗೆ ಕೇಕ್ ತಂದು ಕೊಡ್ತೀವಿ ಬರ್ತ್ಡೇ ಇದ್ದರೆ, ಅಥವಾ ಇನ್ನೇನೋ ವಿಶೇಷವಾದಂಥ ಗಿಫ್ಟ್ಗಳನ್ನು ಕೊಡ್ತೀವಿ. ಸೋನಿಯಾ ಗಾಂಧಿಯವರಿಗೆ ಈತ ನಾಯಿ ಮರಿಯನ್ನು ತಂದು ಗಿಫ್ಟ್ ಕೊಡ್ತಾರೆ, ಏನೋ ಒಂದು ಬಾರಿ ಕೊಟ್ಟಿದ್ದೀನಿ ಅಂದರೆ ಆತನಿಗೆ ಪ್ರಪಂಚದಲ್ಲಿ ನಾಯಿ ಮರಿಗಳಿಗಿಂತ ಅದ್ಭುತವಾದಂಥ ಕಾಣಿಕೆಗಳೇ ಕಾಣ, ಉಡುಗೊರೆಗಳೇ ಕಾಣಿಸೋದಿಲ್ಲ ಮನುಷ್ಯನಿಗೆ. ಯಾಕೆ? ಒಬ್ಬ ಮನುಷ್ಯನ ಮನಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೋಬೇಕು. ಅತಿಯಾಗಿ ಈ ರೀತಿ ನಾಯಿ ಮರಿಗಳನ್ನು ಇಷ್ಟಪಡ್ತಾ ಇರೋದು ಯಾಕೆಂದರೆ, ಆ ರೀತಿ ಕುಯ್ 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 ಅಂತ ಆತ ಹೇಳ್ದಂಗೆ ಕೇಳಿಕೊಂಡು ಆತನ ಮಗ್ಗಲಲ್ಲಿ ಮಲ್ಕೊಂಡು ಆತನ ಜೊತೆ ಇಪ್ಪತ್ನಾಲ್ಕು ಗಂಟೆ ಇದ್ದು ಇರುವಂಥ ಒಂದು ಪ್ರಾಣಿ ಇದೆಯಲ್ಲ, ಅಪಾಯಕಾರಿ ಅಲ್ಲದ ಅತ್ಯಂತ ಕಿರಿದಾದ, ಯಾವಾಗಲೂ ಕುಯ್ ಕುಯ್ ಅನ್ನುವ ಎದುರು ಉತ್ತರವನ್ನು ಕೊಡಲಾಗದ ಒಂದು ಪ್ರಾಣಿ ಇದೆಯಲ್ಲ, ಅಂಥ ಪ್ರಾಣಿ ರಾಹುಲ್ ಗಾಂಧಿಗೆ ಬೇಕು. ಆತನ ಜೊತೆ ಇರುವವರೆಲ್ಲ ಆ ರೀತಿ ಇರಬೇಕು ಅಂತ ರಾಹುಲ್ ಗಾಂಧಿ ನಿರೀಕ್ಷೆ ಮಾಡ್ತಾರೆ. ಆತನ ವಿರುದ್ಧ ಧ್ವನಿಯನ್ನು ಎತ್ತಿದವ್ರನ್ನ ತಕ್ಷಣದಲ್ಲಿ ನೀವು ಆರ್ ಎಸ್ ಎಸ್ ಏಜೆಂಟು ಅಂತಾರೆ, ಬಿ ಜೆ ಪಿಯಿಂದ ಬಂದಿದ್ದೀರಿ ಅಂತಾರೆ, ನೀವು ಪಕ್ಷದ ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಿ ಅಂತಾರೆ, ನೀವು ಸ್ಲೀಪರ್ ಸೆಲ್ಲು ಅಂತಾರೆ, ಪಕ್ಷದ ವಿರುದ್ಧ ಈ ಜನರಿಂದನೇ ಈ ರೀತಿ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬಂದಿದೆ ಅಂತ ಇನ್ನಿಲ್ಲದ ಹಾಗೆ ಭ್ರಮಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದು ಕಪಿಲ್ ಸಿಬಲ್ನಿಂದ ಹಿಡಿದು ಪಿ ಚಿದಂಬರಂನಿಂದ ಹಿಡಿದು ಭಾಳಷ್ಟು ಜನರಿಗೆ ಈ ಅನುಭವ ಆಗಿದೆ ಈಗಾಗಲೇ. ಅವರು ಆ ರೀತಿ ಹೇಳಿದಂಗೆ ಹಾಗೆ ಕೇಳಿಕೊಂಡು ಬಿದ್ದಿರುವ ವ್ಯಕ್ತಿಗಳನ್ನ, ಕುಯ್ ಕುಯ್ ಅನ್ನುವಂಥ ವ್ಯಕ್ತಿಗಳನ್ನ ಮಾತ್ರ ಸಾಕಿಕೊಂಡು ಇರಬಲ್ಲರೇ ವಿನಃ ಆತ ಮನುಷ್ಯ ಸಹಜವಾದ ಮನಸ್ಥಿತಿ ಇರುವ ಜನರ ಮಾತುಗಳನ್ನು ಕೇಳಿಕೊಂಡು ಅವರ ಜೊತೆ ಸಹಾನುಭೂತಿಯಿಂದ ನಡೆದುಕೊಂಡು ಸೌಜನ್ಯಯುತವಾಗಿ ವರ್ತಿಸಿ ತನ್ನ ರಾಜಕೀಯ ಭವಿಷ್ಯವನ್ನು ಮುಂದುವರಿಸಿಕೊಂಡು ಹೋಗುವ ವ್ಯಕ್ತಿ ಅಲ್ಲ. ಪಂಜಾಬದ ಈ ಘಟನೆಯನ್ನು ಯಾಕೆ ಹೇಳಿದೆ ಅಂದರೆ, ಕರ್ನಾಟಕದಲ್ಲಿ ಈಗ ಅದೇ ರೀತಿಯ ಬಂಡಾಯ ನಡೀತಾ ಇದೆ. ಇಲ್ಲಿ ಕುರ್ಚಿಗಾಗಿ ಹೋರಾಟ ನಡೀತಾ ಇದೆ, ಅಲ್ಲಿ ಕುರ್ಚಿಯಿಂದ ಇಳಿಸುವ ಹೋರಾಟ ನಡೆದಿತ್ತು. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವ್ರನ್ನ ಕೆಳಗಿಳಿಸ್ಬೇಕು, ತಾನು ಅಲ್ಲಿ ಕೂತ್ಕೋಬೇಕು. ಯಾರು? ನವಜೋತ್ ಸಿಂಗ್ ಸಿದ್ದು. ತಾನು ಕೂಡ್ಲಿಕ್ಕಾಗದೆ ಹೋದರೆ ಬೇರೆ ತಾನು ಹೇಳಿದ ವ್ಯಕ್ತಿ ಕೂತ್ಕೋಬೇಕು, ಚರಣ್ಜಿತ್ ಸಿಂಗ್ ಚನ್ನಿ ಅನ್ನುವಂಥ ವ್ಯಕ್ತಿ ಕೂತ್ಕೋಬೇಕು. ಆ ರೀತಿಯಾದಂಥ ಆಲೋಚನೆಯಲ್ಲಿ ಇಡೀ ಪಂಜಾಬನ್ನು ಹಾಳುಗೆಡವಿದ ಜನ ಈಗ ಕರ್ನಾಟಕಕ್ಕೆ ಕಾಲಿಟ್ಟು ಅದೇ ರೀತಿಯಾದಂಥ ಮುಂದಿನ ಪ್ರಹಸನಕ್ಕೆ ಕಾರಣರಾಗಲಿದ್ದಾರೆ. ಮುಂದಿನ ಬೆನಗಳು ಹೇಗಿರ್ತವೆ ಸುಮ್ಮನೆ ನೋಡಿ, ನಾನು ಹೇಳಿದ ಮಾತನ್ನು ತಳಕು ಹಾಕ್ಕೊಂಡು ನೋಡಿ, ಹೌದು ಅಲ್ಲೋ ನಿಮ್ಗೆ ಗೊತ್ತಾಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.